ವಿದ್ಯಾರ್ಥಿಗಳೇ, ಇಂದು ನಾವು ಆರನೇ ತರಗತಿಯ ಗಣಿತ ವಿಷಯದ ಅಧ್ಯಾಯ ಒಂದು ಸಂಖ್ಯೆಗಳನ್ನು ತಿಳಿಯುವುದು ಎಂಬ ಅಧ್ಯಾಯದ ಕುರಿತು ಅಧ್ಯಯನವನ್ನು ಮಾಡೋಣ. ವಿದ್ಯಾರ್ಥಿಗಳೇ, ಪಾಠದ ಪ್ರಾರಂಭದಲ್ಲಿ ಪೀಠಿಕೆ ಇರುತ್ತೆ. ನಂತರ ಇವುಗಳನ್ನು ಪ್ರಯತ್ನಿಸಿ ಅಂತ ಹೇಳ್ತಾ ಹೇಳ್ತಾರೆ. ಮುಂದೆ ಕೋಷ್ಟಕದಲ್ಲಿ ಕೊಟ್ಟಿರುವ ಸಂಖ್ಯೆಗಳನ್ನು ಓದಿ ವಿಸ್ತರಿಸಿ ಬರೆದು ಖಾಲಿ ಇರುವ ಸ್ಥಳಗಳನ್ನು ಭರ್ತಿ ಮಾಡಿ. ಸಂಖ್ಯೆ ಇಪ್ಪತ್ತು ಸಾವಿರ, ಸಂಖ್ಯೆ ಹೆಸರು ಇಪ್ಪತ್ತು ಸಾವಿರ. ಎರಡನೇದು ಇಪ್ಪತ್ತಾರು ಸಾವಿರ, ಸಂಖ್ಯೆ ಹೆಸರು ಇಪ್ಪತ್ತಾರು ಸಾವಿರ. ಎರಡು ಗುಣಾಕಾರ ಹತ್ತು ಸಾವಿರ ಪ್ಲಸ್ ಆರು ಗುಣಾಕಾರ ಒಂದು ಸಾವಿರ. ವಿದ್ಯಾರ್ಥಿಗಳೇ, ಮೂರನೇ ಸಂಖ್ಯೆ ಮೂವತ್ತೆಂಟು ಸಾವಿರದ ನಾಲ್ಕುನೂರು, ಮೂವತ್ತೆಂಟು ಸಾವಿರದ ನಾಲ್ಕುನೂರು. ಮೂರು ಗುಣಾಕಾರ ಹತ್ತು ಸಾವಿರ ಪ್ಲಸ್ ಎಂಟು ಗುಣಾಕಾರ ಒಂದು ಸಾವಿರ ಪ್ಲಸ್ ನಾಲ್ಕು ಗುಣಾಕಾರ ಒಂದು ಸಾವಿರ. ವಿದ್ಯಾರ್ಥಿಗಳೇ, ಹೀಗೆ ಅರವತ್ತೈದು ಸಾವಿರದ ಏಳುನೂರ ನಲವತ್ತು, ಆರು ಗುಣಾಕಾರ ಹತ್ತು ಸಾವಿರ ಪ್ಲಸ್ ಐದು ಗುಣಾಕಾರ ಒಂದು ಸಾವಿರ ಪ್ಲಸ್ ಏಳು ಗುಣಾಕಾರ ಒಂದು ನೂರು ಪ್ಲಸ್ ನಾಲ್ಕು ಗುಣಾಕಾರ ಹತ್ತು, ಎಂಬತ್ತೊಂಬತ್ತು ಸಾವಿರದ ಮುನ್ನೂರ ಇಪ್ಪತ್ತ್ನಾಲ್ಕು. ವಿದ್ಯಾರ್ಥಿಗಳೇ, ಎಂಟು ಗುಣಾಕಾರ ಹತ್ತು ಸಾವಿರ ಅಂದರೆ ಇಲ್ಲಿ ಹತ್ತು ಸಾವಿರಗಳು ಎಂಟದವ, ಸಾವಿರಗಳು ಒಂಬತ್ತದವ, ನೂರುಗಳು ಮೂರದವ, ಹತ್ತುಗಳು ಎರಡದವ, ಬಿಡಿಗಳ ಸಂಖ್ಯೆ ನಾಲ್ಕಿದೆ ವಿದ್ಯಾರ್ಥಿಗಳೇ. ಹಾಗೆ ಈ ಮುಂದಿನ ಎಕ್ಸಸೈಸನ್ನು ನಮಗೆ ಮಾಡಲು ಮಾಡಲು ಹೇಳಿದ್ದಾರ. ನೀವು ವಿದ್ಯಾರ್ಥಿಗಳೇ ಇವುಗಳನ್ನ ನಾವು ವಿದ್ಯಾರ್ಥಿಗಳೇ ಇವುಗಳನ್ನು ಇಲ್ಲಿ ಮಾಡುತ್ತೆ ನೋಡಿ. ಐವತ್ತು ಸಾವಿರ ಅಂದರೆ ಇಲ್ಲಿ ಹತ್ತು ಸಾವಿರ ಐದು ಗುಂಪುಗಳಿವೆ. ನಲವತ್ತೊಂದು ಸಾವಿರ ಇಲ್ಲಿ ಹತ್ತು ಸಾವಿರದ ನಾಲ್ಕು ಗುಂಪುಗಳು, ಸಾವಿರದ ಒಂದು ಗುಂಪಿದೆ. ನಲವತ್ತೇಳು ಸಾವಿರ ಸಾವಿರದ ಮೂರುನೂರು ಇಲ್ಲಿ ಹತ್ತು ಸಾವಿರದ ನಾಲ್ಕು ಗುಂಪುಗಳು, ಸಾವಿರದ್ದು ಏಳು ಗುಂಪುಗಳು, ನೂರರು ಮೂರು. ವಿದ್ಯಾರ್ಥಿಗಳೇ, ಇವುಗಳನ್ನು ಐವತ್ತೇಳು ಸಾವಿರದ ಆರುನೂರ ಮೂವತ್ತು, ಇಪ್ಪತ್ತೊಂಬತ್ತು ಸಾವಿರದ ನಾಲ್ಕು ನೂರ ಎಂಬತ್ತೈದು, ಇಪ್ಪತ್ತೊಂಬತ್ತು ಸಾವಿರದ ಎಂಬತ್ತೈದು, ಇಪ್ಪತ್ತು ಸಾವಿರದ ಎಂಬತ್ತೈದು, ಇಪ್ಪತ್ತು ಸಾವಿರದ ಐದು. ವಿದ್ಯಾರ್ಥಿಗಳೇ, ಇವುಗಳನ್ನು ಬಿಡಿಸಿ ಬರೆದಾಗ ಈ ರೀತಿಯಾದಂಥ ಉತ್ತರವು ನಮಗೆ ದೊರೆಯುತ್ತದೆ. ಇವುಗಳನ್ನ ನೀವು ಬರೆದು ಪ್ರಾಕ್ಟೀಸನ್ನು ಮಾಡಿ.
ವಿದ್ಯಾರ್ಥಿಗಳೇ, ಇಲ್ಲಿ ಒಂದು ಲಕ್ಷ ಅನ್ನು ಪರಿಚಯಿಸುವುದು ಅಂತ ಹೇಳಿದಾರ. ಇಲ್ಲಿ ಐದು ಅಂಕಿಗಳ ಗರಿಷ್ಠ ಸಂಖ್ಯೆ ಯಾವುದು? ವಿದ್ಯಾರ್ಥಿಗಳೇ, ಐದು ಅಂಕಿಯ ಗರಿಷ್ಠ ಸಂಖ್ಯೆ ತೊಂಬತ್ತೊಂಬತ್ತು ಸಾವಿರದ ಒಂಬತ್ತು ನೂರ ತೊಂಬತ್ತೊಂಬತ್ತು. ಇಲ್ಲಿದೆ ನೋಡಿ ವಿದ್ಯಾರ್ಥಿಗಳೇ, ತೊಂಬತ್ತೊಂಬತ್ತು ಸಾವಿರದ ಒಂಬತ್ತು ನೂರ ತೊಂಬತ್ತೊಂಬತ್ತು. ಇದಕ್ಕೆ ಒಂದನ್ನು ಕೂಡಿಸಿದರೆ ನಮಗೆ ಐದು ಅಂಕಿಯ ಆರು ಅಂಕಿಯ ಕನಿಷ್ಠ ಸಂಖ್ಯೆ ದೊರೆಯುತ್ತದೆ. ಅಂದರೆ ಒಂದು ಲಕ್ಷ ನಮಗಿಲ್ಲಿ ದೊರೆಯುತ್ತದೆ. ವಿದ್ಯಾರ್ಥಿಗಳೇ, ಇದೇ ರೀತಿಯಾದಂಥ ಕೆಲವೊಂದು ಎಕ್ಸಸೈಸ್ಗಳನ್ನು ಕೊಟ್ಟಿರ್ತಾರೆ, ಇವುಗಳನ್ನ ನೋಡ್ಕೊಳ್ಳಿ. ನೆಕ್ಸ್ಟ್ ವಿದ್ಯಾರ್ಥಿಗಳೇ, ಸಂಖ್ಯೆ, ಸಂಖ್ಯೆ ಹೆಸರು ಮತ್ತು ವಿಸ್ತಾರ ರೂಪ, ಯಾವ ರೀತಿ ವಿಸ್ತಾರವನ್ನು ಬರಿಬೇಕು. ಈಗ ಮೂರು ಲಕ್ಷ, ಮೂರು ಲಕ್ಷವನ್ನು ಮೂರು ಗುಣಾಕಾರ ಒಂದು ಲಕ್ಷ, ಮೂರು ಲಕ್ಷದ ಐವತ್ತು ಸಾವಿರ, ಮೂರು ಗುಣಾಕಾರ ಒಂದು ಲಕ್ಷ ಪ್ಲಸ್ ಐದು ಗುಣಾಕಾರ ಹತ್ತು ಸಾವಿರ, ಮೂರು ಲಕ್ಷದ ಐವತ್ತ್ಮೂರು ಸಾವಿರದ ಐದುನೂರು, ಮೂರು ಗುಣಾಕಾರ ಒಂದು ಲಕ್ಷ ಅಧಿಕ ಐದು ಗುಣಾಕಾರ ಹತ್ತು ಸಾವಿರ ಅಧಿಕ ಮೂರು ಗುಣಾಕಾರ ಒಂದು ಸಾವಿರ ಅಧಿಕ ಐದು ಗುಣಾಕಾರ ಒಂದು ನೂರು. ವಿದ್ಯಾರ್ಥಿಗಳೇ, ಈ ಕೆಳಗಿನವುಗಳನ್ನು ನಾವೀಗ ನೋಡೋಣ. ವಿದ್ಯಾರ್ಥಿಗಳೇ, ಆ ಸಂಖ್ಯೆಗಳು ನಾಲ್ಕು ಲಕ್ಷ ಐವತ್ತೇಳು ಸಾವಿರದ ಒಂಬತ್ತು ಇಪ್ಪತ್ತೆಂಟು. ಇದನ್ನು ಸಂಖ್ಯೆಯಲ್ಲಿ ಸಂಖ್ಯೆ ಹೆಸರು ನಾಲ್ಕು ಗುಣಾಕಾರ ಒಂದು ಲಕ್ಷ ಅಧಿಕ ಐದು ಗುಣಾಕಾರ ಹತ್ತು ಸಾವಿರ ಅಧಿಕ ಏಳು ಗುಣಾಕಾರ ಒಂದು ಸಾವಿರ ಅಧಿಕ ಒಂಬತ್ತು ಗುಣಾಕಾರ ಒಂದು ನೂರು ಅಧಿಕ ಎರಡು ಗುಣಾಕಾರ ಹತ್ತು ಅಧಿಕ ಎಂಟು ಗುಣಾಕಾರ ಒಂದು. ಎರಡನೇ ಸಂಖ್ಯೆ ನಾಲ್ಕು ಲಕ್ಷದ ಏಳು ಸಾವಿರದ ಒಂಬತ್ತು ಇಪ್ಪತ್ತೆಂಟು, ನಾಲ್ಕು ಲಕ್ಷದ ಏಳು ಸಾವಿರದ ಒಂಬತ್ತು ಇಪ್ಪತ್ತೆಂಟು. ಇಲ್ಲಿ ಲಕ್ಷಗಳು ನಾಲ್ಕಿವೆ. ನಾಲ್ಕು ಗುಣಾಕಾರ ಒಂದು ಲಕ್ಷ, ಹತ್ತು ಸಾವಿರಗಳು ಇಲ್ಲ, ಸೊನ್ನೆ ಗುಣಾಕಾರ ಹತ್ತು ಸಾವಿರ ಪ್ಲಸ್ ಏಳು ಗುಣಾಕಾರ ಒಂದು ಸಾವಿರ ಪ್ಲಸ್ ಒಂಬತ್ತು ಗುಣಾಕಾರ ಒಂದು ನೂರು ಪ್ಲಸ್ ಎರಡು ಗುಣಾಕಾರ ಹತ್ತು ಪ್ಲಸ್ ಎಂಟು ಗುಣಾಕಾರ ಒಂದು ಅಂದರೆ ಬಿಡಿ. ನೆಕ್ಸ್ಟ್ ನಾಲ್ಕು ಲಕ್ಷದ ಎಂಟು ಎಂಟುನೂರ ಇಪ್ಪತ್ತೊಂಬತ್ತು, ನಾಲ್ಕು ಲಕ್ಷದ ಎಂಟುನೂರ ಇಪ್ಪತ್ತೊಂಬತ್ತು ವಿದ್ಯಾರ್ಥಿಗಳೇ. ಅಂದರೆ ಲಕ್ಷಗಳು ನಾಲ್ಕಿದಾವ. ನಾಲ್ಕು ಗುಣಾಕಾರ ಒಂದು ಲಕ್ಷ ಅಧಿಕ ಸೊನ್ನೆ ಗುಣಾಕಾರ ಹತ್ತು ಸಾವಿರ ಪ್ಲಸ್ ಸೊನ್ನೆ ಗುಣಾಕಾರ ಒಂದು ಸಾವಿರ ಪ್ಲಸ್ ಎಂಟು ಗುಣಾಕಾರ ಒಂದು ನೂರು ಪ್ಲಸ್ ಎರಡು ಗುಣಾಕಾರ ಹತ್ತು ಪ್ಲಸ್ ಒಂಬತ್ತು ಗುಣಾಕಾರ ಒಂದು. ವಿದ್ಯಾರ್ಥಿಗಳೇ, ನಾಲ್ಕು ಲಕ್ಷದ ಇಪ್ಪತ್ತೊಂಬತ್ತು. ವಿದ್ಯಾರ್ಥಿಗಳೇ, ನಾಲ್ಕು ಗುಣಾಕಾರ ಒಂದು ಲಕ್ಷ ಪ್ಲಸ್ ಸೊನ್ನೆ ಗುಣಾಕಾರ ಹತ್ತು ಸಾವಿರ ಪ್ಲಸ್ ಸೊನ್ನೆ ಗುಣಾಕಾರ ಒಂದು ಸಾವಿರ ಪ್ಲಸ್ ಸೊನ್ನೆ ಗುಣಾಕಾರ ಒಂದು ನೂರು ಪ್ಲಸ್ ಎರಡು ಗುಣಾಕಾರ ಹತ್ತು ಪ್ಲಸ್ ಒಂಬತ್ತು ಗುಣಾಕಾರ ಒಂದು. ಅಂದರೆ ವಿದ್ಯಾರ್ಥಿಗಳೇ, ಇಲ್ಲಿ ನಾವು ದೊಡ್ಡ ಸಂಖ್ಯೆಗಳು ಹಾಗೂ ದೊಡ್ಡ ಸಂಖ್ಯೆಗಳಿಂದ ಮುಂದಿನ ಚಿಕ್ಕ ಸಂಖ್ಯೆಗಳನ್ನ ಯಾವ ರೀತಿಯಾಗಿ ನಾವು ಗುರುತಿಸ್ಕೋಬೇಕು ಅನ್ನೋದನ್ನು ಇಲ್ಲಿ ಈ ಚಾರ್ಟ್ ಮೂಲಕ ನಾವು ಅಧ್ಯಯನವನ್ನು ಮಾಡೋಣ. ಒಂಬತ್ತು ಒಂದಂಕಿಯ ದೊಡ್ಡ ಸಂಖ್ಯೆ, ಅದಕ್ಕೆ ಪ್ಲಸ್ ಒಂದನ್ನು ಮಾಡಿದರೆ ಎರಡು ಅಂಕಿಯ ಚಿಕ್ಕ ಸಂಖ್ಯೆ ಹತ್ತು. ತೊಂಬತ್ತೊಂಬತ್ತು ಎರಡು ಅಂಕಿಯ ದೊಡ್ಡ ಅಂಕಿ ಪ್ಲಸ್ ಒಂದು is equal to ಮೂರು ಅಂಕಿಯ ಚಿಕ್ಕ ಸಂಖ್ಯೆ ಒಂದು ನೂರು. ಒಂಬತ್ತು ನೂರ ತೊಂಬತ್ತೊಂಬತ್ತು ಮೂರು ಅಂಕಿಯ ದೊಡ್ಡ ಸಂಖ್ಯೆ ಪ್ಲಸ್ ಒಂದು ಒಂದು ಸಾವಿರ ನಾಲ್ಕು ಅಂಕಿಯ ಚಿಕ್ಕ ಸಂಖ್ಯೆ. ಒಂಬತ್ತು ಸಾವಿರದ ಒಂಬತ್ತು ನೂರ ತೊಂಬತ್ತೊಂಬತ್ತು ನಾಲ್ಕು ಅಂಕಿಯ ದೊಡ್ಡ ಸಂಖ್ಯೆ ಪ್ಲಸ್ ಒಂದು ಹತ್ತು ಸಾವಿರ ಐದು ಅಂಕಿಯ ಚಿಕ್ಕ ಸಂಖ್ಯೆ. ತೊಂಬತ್ತೊಂಬತ್ತು ಸಾವಿರದ ಒಂಬತ್ತು ನೂರ ತೊಂಬತ್ತೊಂಬತ್ತು ಐದು ಅಂಕಿಯ ದೊಡ್ಡ ಸಂಖ್ಯೆ ಪ್ಲಸ್ ಒಂದು ಒಂದು ಲಕ್ಷ ಆರು ಅಂಕಿಯ ಚಿಕ್ಕ ಸಂಖ್ಯೆ. ಒಂಬತ್ತು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬತ್ತು ನೂರ ತೊಂಬತ್ತೊಂಬತ್ತು ಪ್ಲಸ್ ಆರು ಅಂಕಿಯ ದೊಡ್ಡ ಸಂಖ್ಯೆ ಪ್ಲಸ್ ಒಂದು ಹತ್ತು ಲಕ್ಷ ಏಳು ಅಂಕಿಯ ಚಿಕ್ಕ ಸಂಖ್ಯೆ. ತೊಂಬತ್ತೊಂಬತ್ತು ಲಕ್ಷ ತೊಂಬತ್ತೊಂಬತ್ತು ಸಾವಿರದ ಒಂಬತ್ತು ನೂರ ತೊಂಬತ್ತೊಂಬತ್ತು ಏಳು ಅಂಕಿಯ ದೊಡ್ಡ ಸಂಖ್ಯೆ ಪ್ಲಸ್ ಒಂದು ಒಂದು. ವಿದ್ಯಾರ್ಥಿಗಳೇ, ಇದನ್ನು ನೆನಪಿಸ್ಕೊಳ್ಳಿ. ಒಂದು ನೂರು is equal to ಹತ್ತು ಹತ್ತುಗಳು, ಒಂದು ಸಾವಿರ ಬರೋಬ್ಬರಿ ಹತ್ತು ನೂರುಗಳು ಮತ್ತೊಳೆ ನೂರು ಹತ್ತುಗಳು, ಒಂದು ಲಕ್ಷ ಬರೋಬ್ಬರಿ ಒಂದು ನೂರು ಸಾವಿರಗಳು, ಒಂದು ಸಾವಿರ ನೂರುಗಳು, ಒಂದು ಕೋಟಿ ಬರೋಬ್ಬರಿ ಒಂದು ನೂರು ಲಕ್ಷಗಳು, ಹತ್ತು ಸಾವಿರ ಸಾವಿರಗಳು. ವಿದ್ಯಾರ್ಥಿಗಳೇ ವಿದ್ಯಾರ್ಥಿಗಳೇ ಈ ಸ್ಥಾನ ಬೆಲೆ ಕೋಷ್ಟಕವನ್ನು ನೋಡಿಕೊಳ್ಳಿ. ಬಿಡಿ ಹತ್ತು, ನೂರು, ಸಾವಿರ, ಹತ್ತು ಸಾವಿರ, ಲಕ್ಷ, ಹತ್ತು ಲಕ್ಷ. ಇದು ಭಾರತೀಯ ಪದ್ಧತಿಯೊಳಗಿರುವಂಥ ಸ್ಥಾನ ಬೆಲೆ ನಕ್ಷೆ. ಇದರಲ್ಲಿ ಕೊಟ್ಟಿರುವಂಥ ಏಳು ಲಕ್ಷದ ಮೂವತ್ತೇಳು ಸಾವಿರದ ಐದುನೂರ ನಲವತ್ತ್ಮೂರನ್ನು ಬಿಡಿಸಿ ಬರೆದಾಗ ಈ ರೀತಿಯಾಗುತ್ತೆ. ಇದನ್ನು ಸಂಖ್ಯೆಯ ರೂಪದಲ್ಲಿ ಬರೆದಾಗ, ಇದನ್ನು ವಿಸ್ತಾರ ರೂಪದಲ್ಲಿ ಬರೆದಾಗ ಏಳು ಗುಣಾಕಾರ ಒಂದು ಲಕ್ಷ ಅಧಿಕ ಮೂರು ಗುಣಾಕಾರ ಹತ್ತು ಸಾವಿರ ಅಧಿಕ ನಾಲ್ಕು ಗುಣಾಕಾರ ಯೋ ಒಂದು ಒಂದು ಸಾವಿರ ಅಧಿಕ ಐದು ಗುಣಾಕಾರ ಒಂದು ನೂರು ಪ್ಲಸ್ ನಾಲ್ಕು ಗುಣಾಕಾರ ಹತ್ತು ಪ್ಲಸ್ ಮೂರು ಗುಣಾಕಾರ ಒಂದು. ಇದೇ ರೀತಿ ಎರಡನೇ ಸಂಖ್ಯೆಯು ಉಂಟು. ಇದನ್ನು ನೋಡಿಕೊಳ್ಳಿ ವಿದ್ಯಾರ್ಥಿಗಳೇ. ಹೀಗೆ ಮುಂದುವರಿದಾಗ ಇಲ್ಲಿ ಮತ್ತೊಂದು ಅದಕ್ಕಿಂತ ಕೋಟಿ ಕೋಟಿವರೆಗಿನ ಸಂಖ್ಯೆಗಳನ್ನು ಕೊಟ್ಟಿರುತ್ತಾರೆ. ವಿದ್ಯಾರ್ಥಿಗಳೇ, ಇದನ್ನು ಓದುವ ಕ್ರಮ ಎರಡು ಕೋಟಿ ಐವತ್ತೇಳು ಲಕ್ಷ ಮೂವತ್ತ್ನಾಲ್ಕು ಸಾವಿರದ ಐದುನೂರ ನಲವತ್ತ್ಮೂರು. ಇದನ್ನು ಬಿಡಿಸಿ ಬರೆಯೋಣ. ಹಾಗೆ ಸಂಖ್ಯೆ ರೂಪದಲ್ಲಿ ಕೂಡ ಇದನ್ನು ಬರೆದಾಗ ವಿದ್ಯಾರ್ಥಿಗಳೇ, ಇದು ಅರವತ್ತೈದು ಕೋಟಿ ಮೂವತ್ತೆರಡು ಲಕ್ಷದ ಎಪ್ಪತ್ತೈದು ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತು ಇದನ್ನು ಕೊಟ್ಟಿರ್ತಾರೆ ವಿದ್ಯಾರ್ಥಿಗಳೇ. ಈಗ ಮುಂದಿನ ಸ್ಥಾನ ಬೆಲೆ ಕೋಷ್ಟಕಕ್ಕೆ ಹೋಗೋಣ.
ಈಗ ಅಂತಾರಾಷ್ಟ್ರೀಯ ಸಂಖ್ಯಾ ಪದ್ಧತಿಯನ್ನು ಕುರಿತು ನಾವು ತಿಳಿದುಕೊಳ್ಳೋಣ ವಿದ್ಯಾರ್ಥಿಗಳೇ. ಈ ಅಂತಾರಾಷ್ಟ್ರೀಯ ಸಂಖ್ಯಾ ಪದ್ಧತಿಯಲ್ಲಿ ಯಾವ ರೀತಿಯಾಗಿ ಈ ಸಂಖ್ಯೆಗಳನ್ನು ಬರಿಬೇಕು? ಮೊದಲು ಮುಂದೆ ನೀಡಿರುವ ಸಂಖ್ಯೆಗಳನ್ನು ಓದಿ ಅವುಗಳನ್ನು ಸ್ಥಾನಬೆಲೆ ಅನುಸಾರವಾಗಿ ಕೋಷ್ಟಕದಲ್ಲಿ ಬರೆದು ವಿಸ್ತಾರ ರೂಪದಲ್ಲಿ ವ್ಯಕ್ತಪಡಿಸಿ. ಈಗ ಅವುಗಳನ್ನು ನೋಡೋಣ ವಿದ್ಯಾರ್ಥಿಗಳೇ. ಸ್ಥಾನಬೆಲೆ ಕೋಷ್ಟಕವನ್ನು ರಚನೆ ಮಾಡಿ ವಿಸ್ತಾರ ರೂಪದಲ್ಲಿ ಬರೆದಾಗ ನಾಲ್ಕು ಲಕ್ಷ ಎಪ್ಪತ್ತೈದು ಸಾವಿರದ ಮೂರುನೂರ ಇಪ್ಪತ್ತನ್ನು ಸ್ಥಾನಬೆಲೆ ಕೋಷ್ಟಕದಲ್ಲಿ ಬರೆಯಲಾಗಿದೆ ಹಾಗೂ ವಿಸ್ತಾರ ರೂಪದಲ್ಲಿ ಕೂಡ ಬರೆಯಲಾಗಿದೆ ವಿದ್ಯಾರ್ಥಿಗಳೇ. ತೊಂಬತ್ತೆಂಟು ಲಕ್ಷ ನಲವತ್ತೇಳು ಸಾವಿರದ ಎರಡುನೂರ ಹದಿನೈದನ್ನು ಸ್ಥಾನಬೆಲೆ ಕೋಷ್ಟಕದಲ್ಲಿ ತುಂಬಿ ವಿಸ್ತಾರ ರೂಪದಲ್ಲಿ ಹೇಗೆ ಬರೆಯೋದನ್ನೋದನ್ನು ಬರೆಯಲಾಗಿದೆ ವಿದ್ಯಾರ್ಥಿಗಳೇ. ಒಂಬತ್ತು ಕೋಟಿ ಎಪ್ಪತ್ತಾರು ಲಕ್ಷ ನಲವತ್ತೈದು ಸಾವಿರದ ಮೂರುನೂರ ಹತ್ತನ್ನು ಮೊದಲು ಸ್ಥಾನಬೆಲೆ ಕೋಷ್ಟಕದಲ್ಲಿ ಬರೆದು ಆ ನಂತರ ವಿಸ್ತಾರ ರೂಪದಲ್ಲಿ ಬರೆಯಲಾಗಿದೆ. ಮೂರು ಕೋಟಿ ನಾಲ್ಕು ಲಕ್ಷದ ಐವತ್ತೆಂಟು ಸಾವಿರದ ತೊಂಬತ್ನಾಲ್ಕು ಇದನ್ನು ಕೂಡ ವಿಸ್ತರಿಸಿದ ವಿದ್ಯಾರ್ಥಿಗಳೇ, ಸರಿಯಾಗಿ ನೋಡಿಕೊಳ್ಳಿ. ನ ಅಂತಾರಾಷ್ಟ್ರೀಯ ಸಂಖ್ಯಾ ಪದ್ಧತಿಗಳಲ್ಲಿ ಕೋಷ್ಟಕ ಬರೆಯುವ ಕ್ರಮ ಯಾವ ರೀತಿ ವಿದ್ಯಾರ್ಥಿಗಳೇ, ಸರಿಯಾಗಿ ನೋಡಿಕೊಳ್ಳಿ. ಇಲ್ಲಿವರೆಗೂ ನೀವು ಭಾರತೀಯ ಪದ್ಧತಿಯನ್ನು ತಿಳ್ಕೊಂಡಿರ್ತೀರಿ. ಅಂತಾರಾಷ್ಟ್ರೀಯ ಪದ್ಧತಿ ಅಂದರೆ ಯಾವ ರೀತಿ ಇರುತ್ತೆ? ಬಿಡಿಯಿಂದ ಪ್ರಾರಂಭವಾಗುತ್ತೆ. ಬಿಡಿ, ಹತ್ತು, ನೂರು, ಸಾವಿರ, ಹತ್ತು ಸಾವಿರ, ನೂರು ಸಾವಿರ, ಮಿಲಿಯನ್, ಹತ್ತು ಮಿಲಿಯನ್, ನೂರು ಮಿಲಿಯನ್, ಬಿಲಿಯನ್, ಹತ್ತು ಬಿಲಿಯನ್, ನೂರು ಬಿಲಿಯನ್ ಈ ರೀತಿಯಾಗಿ ಪ್ರಾರಂಭವಾಗುತ್ತೆ ವಿದ್ಯಾರ್ಥಿಗಳೇ. ಇಲ್ಲಿ ನಾವು ಹತ್ತು ಸಾವಿರ ಆದ ನಂತರ ಲಕ್ಷ ಅನ್ನುತ್ತೇವೆ. ಲಕ್ಷ, ಹತ್ತು ಲಕ್ಷ, ಕೋಟಿ, ನೂರು ಕೋಟಿ ಈ ರೀತಿಯಾಗಿ ಹೋಗುತ್ತೆ. ಆದರೆ ಇಲ್ಲಿ ಮಿಲಿಯನ್ ಬಿಲಿಯನ್ಗಳು ಬರುತ್ತವೆ ವಿದ್ಯಾರ್ಥಿಗಳೇ. ಈ ಕೋಷ್ಟಕವನ್ನು ಸರಿಯಾಗಿ ನೋಡಿಕೊಳ್ಳಿ. ಈ ಕೋಷ್ಟಕವನ್ನು ಸರಿಯಾಗಿ ನೋಡಿಕೊಳ್ಳಿ ವಿದ್ಯಾರ್ಥಿಗಳೇ. ಇವುಗಳನ್ನ ಓದುವ ಕ್ರಮ ಹೇಗೆ? ಓದುವ ಕ್ರಮ ಹಾಗೂ ಅಕ್ಷರಗಳಲ್ಲಿ ಬರೆಯೋದು ನೋಡಿ ವಿದ್ಯಾರ್ಥಿಗಳೇ. ಐದು ನೂರ ಇಪ್ಪತ್ತೇಳು ಸಾವಿರದ ಎಂಟುನೂರ ಅರವತ್ತ್ನಾಲ್ಕು ವಿದ್ಯಾರ್ಥಿಗಳೇ, ಕಾಮ ಹಾಕೋದನ್ನು ನೋಡ್ಕೊಳ್ಳಿ. ಇಲ್ಲಿ ನಮ್ಮ ಭಾರತೀಯ ಪದ್ಧತಿಯೊಳಗೆ ಬಿಡಿ ಸ್ಥಾನದ ನಂತರ ಮೂರು ಅಂಕಿಗಳನ್ನ ಬಿಟ್ಟು ಆ ನಂತರ ಎರಡೆರಡು ಅಂಕಿಗಳನ್ನ ಬಿಟ್ಟು ಕಾಮ ಹಾಕ್ತೀವಿ. ಇಲ್ಲಿ ಪ್ರತಿಯೊಂದಕ್ಕೂ ಮೂರು ಅಂಕಿಗಳನ್ನು ಬಿಡ್ತಾ ಕಾಮ ಹಾಕ್ತಾ ಹೋಗಬೇಕು. ಐದು ನೂರ ಇಪ್ಪತ್ತೇಳು ಸಾವಿರದ ಹೀಗೆ ಕೂಡಿಸೇ ಓದಬೇಕು ವಿದ್ಯಾರ್ಥಿಗಳೇ. ಎಂಟುನೂರ ಅರವತ್ತ್ನಾಲ್ಕು, ತೊಂಬತ್ತೈದು ಸಾವಿರದ ನಾಲ್ಕುನೂರ ಮೂವತ್ತೆರಡು, ತೊಂಬತ್ತೈದು ಸಾವಿರದ ನಾಲ್ಕುನೂರ ಮೂವತ್ತೆರಡು, ಹದಿನೆಂಟು ಮಿಲಿಯನ್ ಒಂಬತ್ತು ಐವತ್ತು ಸಾವಿರದ ನಲವತ್ತೊಂಬತ್ತು ವಿದ್ಯಾರ್ಥಿಗಳೇ, ಎಪ್ಪತ್ತು ಮಿಲಿಯನ್ ಎರಡು ಸಾವಿರದ ಐದುನೂರ ಒಂಬತ್ತು ವಿದ್ಯಾರ್ಥಿಗಳೇ. ಐದನೇದ್ದು ಎಂಟುನೂರ ಎಪ್ಪತ್ತ್ಮೂರು ಮಿಲಿಯನ್ ಆರುನೂರ ನಲವತ್ತೈದು ಸಾವಿರದ ಮೂರುನೂರು. ಆರನೇದು ವಿದ್ಯಾರ್ಥಿಗಳೇ, ಎರಡು ಬಿಲಿಯನ್ ಐವತ್ತ್ಮೂರು ಮಿಲಿಯನ್ ಮೂರುನೂರ ನಲವತ್ತೆಂಟು ಸಾವಿರದ ಹತ್ತು ವಿದ್ಯಾರ್ಥಿಗಳೇ. ಈ ರೀತಿಯಾಗಿ ಈ ಸಂಖ್ಯೆಗಳನ್ನ ನಾವು ಓದ್ಕೋಬೇಕು.